ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕೇಳುವ ಪ್ರಶ್ನೆಗಳಿಗೆ ಉತ್ತರ ಕಾಮೆಂಟ್ನಲ್ಲಿ ತಿಳಿಸಿ. ಮೊದಲನೆಯ ಪ್ರಶ್ನೆ, ಹಣ್ಣುಗಳ ರಾಜ ಎಂದು ಕರೆಯಲ್ಪಡುವ ಹಣ್ಣು ಯಾವುದು? ಎ ಕಿತ್ತಳೆ, ಬಿ ಮಾವು, ಸಿ ಸೇಬು, ಡಿ ದ್ರಾಕ್ಷಿ. ಸರಿಯಾದ ಉತ್ತರ ಆಪ್ಷನ್ ಬಿ ಮಾವು.
ಮುಂದಿನ ಪ್ರಶ್ನೆ, ಸೇಬು ಹಣ್ಣಿನಲ್ಲಿ ಹೆಚ್ಚು ಇರುವ ವಿಟಮಿನ್ ಯಾವುದು? A vitamin A, B vitamin C, C vitamin D, D vitamin B12. ಸರಿಯಾದ ಉತ್ತರ ಆಪ್ಷನ್ ಬಿ ವಿಟಮಿನ್ ಸಿ.
ಮುಂದಿನ ಪ್ರಶ್ನೆ, ಕಿತ್ತಳೆ ಹಣ್ಣು ಯಾವ ಕುಟುಂಬಕ್ಕೆ ಸೇರಿದೆ? ಎ ಸಿಟ್ರಸ್, ಬಿ ಬಾಳೆಹಣ್ಣು, ಸಿ ಮಾವು, ಡಿ ಸೇಬು. ಸರಿಯಾದ ಉತ್ತರ ಆಪ್ಷನ್ ಎ ಸಿಟ್ರಸ್.
ಮುಂದಿನ ಪ್ರಶ್ನೆ, ಹಣ್ಣುಗಳ ರಾಣಿ ಎಂದು ಕರೆಯುವ ಹಣ್ಣು ಯಾವುದು? ಎ ದುರಿಯನ್, ಬಿ ದ್ರಾಕ್ಷಿ, ಸಿ ಮಾವು, ಡಿ ಲಿಚ್ಚಿ. ಸರಿಯಾದ ಉತ್ತರ ಆಪ್ಷನ್ ಎ ದುರಿಯನ್.
ಮುಂದಿನ ಪ್ರಶ್ನೆ, ವಿಟಮಿನ್ ಸಿ ಹಣ್ಣಿನ ರಾಜ ಎಂದು ಕರೆಯಲ್ಪಡುವ ಹಣ್ಣು ಯಾವುದು? ಎ ಮಾವಿನ ಹಣ್ಣು, ಬಿ ಕಿವಿ ಹಣ್ಣು, ಸಿ ಗುವಾ, ಡಿ ಬಾಳೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಸಿ ಗುವಾ.